ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ ವ್ಲಾಗ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗು ಎಷ್ಟಾಗಿದೆ ಟೈಮ್ ಬಗ್ಗೆ?
ಆರೂವರೆ.
ಆರೂವರೆ ಆಗಿದೆ ಟೈಮು. ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಯಾಕಂದರೆ ನಮ್ಮಮ್ಮಗೆ ಕೆಲಸ ಜಾಸ್ತಿ ಇತ್ತು ಅನ್ಸುತ್ತೆ, ಅದಕ್ಕೆ ಭಾಳ
ಇವತ್ತು ಬನ್ನಿ ಏನೆಲ್ಲ ಮಾಡ್ತಾ ಇದ್ದೀನಿ ಅಂತ ನೋಡೋಣ. ನಾನು ಸೌತೆಕಾಯಿ ಹುಳಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಸೌತೆಕಾಯಿ ಹುಳಿನ ಮಾಡ್ತಾಯಿದ್ದೀನಿ.
ಆಮೇಲೆ ನಮ್ಮ ಕಡೆ ಊರ್ ಕಡೆ ಸಿಗ್ತಾವ
ಜೋಳದ ರೊಟ್ಟಿ ಮಾಡಾಕತ್ತೀನಿ ಮತ್ತು ಮಾವಿನಕಾಯಿ ಚಟ್ನಿ. ಮಾವಿನಕಾಯಿ ಚಟ್ನಿ ಬೇಡ, ಹುಳಿ ಮಾಡಿದ್ಮೇಲೆ ಮಾವಿನಕಾಯಿ ಚಟ್ನಿ ಸರಿ ಅನ್ಸಲ್ಲ, ಬೇಡ.
ಅಲ್ಲ, ಈ ಈ ಸೌತೆಕಾಯಿ ನಮ್ಮ ಊರ್ ಕಡೆ ಸಿಗ್ತಾವಲ್ಲ,
ಇಲ್ಲ, ಈ ಥರ ಸೌತೆಕಾಯಿ ಸಿಗ್ತಾವೆ ನಮ್ಮೂರ ಕಡೆ. ಇದು ಸೌತೆಕಾಯಿ ನಮ್ಮೂರ ಕಡೆ ಸಿಗಂತವು. ಇದು ಇದು ಬೇರೆ, ಇದು ಬೇರೆ ನೋಡ್ರಿ, ಇದು ಬೇರೆ, ಇದು ಬೇರೆ.
ಈ ಥರ ಸಿಗ್ತಾವ ಅನ್ಕೊಂಡಿದ್ದು.
ಆ ಥರ. ಅದ್ರ ಜೊತೆಗೆ ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ.
ಚಜ್ಜಿ ರೊಟ್ಟಿ ಬೇಡ, ಜೋಳದ ರೊಟ್ಟಿ ಮಾಡು.
ಹ್ಞೂ, ಜೋಳದ ರೊಟ್ಟಿನೇ ಮಾಡ್ತೀನಿ.
ಯಾವ ಜೋಳದ ರೊಟ್ಟಿ?
ಇದು ಈ ಹಿಟ್ಟ ಪುಟ್ಟಿಗೆ ಹಾಕು.
ಯಾವ ಕಡೆಗೆ ಹಾಕಿ?
ಸಜ್ಜಿ ಹಿಟ್ಟು ನೋಡ್ರಿ, ಮೂರು ದಿನ ಆಯ್ತು ಸೋಸಿ ಇಟ್ಟಿದ್ದು. ಕಡುಬು ಮಾಡ್ಬೇಕಂತೇಳಿ ಪುಂಡ ಪಲ್ಯ ಸಿಗಲಾಗೈತೆ ನಮಗೆ ಕಡುಬು ಮಾಡಾಕ. ಆ ಕಡುಬು ಮಾಡಿದ್ರೆ ಅದಕ್ಕೆ ಪುಂಡ ಪಲ್ಯ, ಈರುಳ್ಳಿ ಚಟ್ನಿ, ಉಳ್ಳಾಗಡ್ಡಿ ಚಟ್ನಿ ಅಂದ್ರೆ ಮಸ್ತ್ ಆಕೈತಿ. ಅದಕ್ಕೆ ನಾವು ಎರಡು ಒಂದೇ, ಈರುಳ್ಳಿ ಉಳ್ಳಾಗಡ್ಡಿ ಎರಡು ಬರತ್ತಾವ.
ಈರುಳ್ಳಿ ಚಟ್ನಿ, ಉಳ್ಳಾಗಡ್ಡಿ ಚಟ್ನಿ ಎರಡು ಒಂದೇ.
ಓಕೆ ಫ್ರೆಂಡ್ಸ್, ಬನ್ನಿರಿ. ಏನೋ ಹೇಳಕ್ ಬಾಗಿ ಎಲ್ಲ ಮರೆಸ್ಬಿಟ್ಲು. ಆ ಕಡುಬು ಆ ಚಜ್ಜಿ ಕಡುಬು ಮಾಡ್ಬೇಕಂದ್ರೆ ಪುಂಡ ಪಲ್ಯನೇ ಸಿಗವಲ್ದು ನನಗಿಲ್ಲಿ ಒಟ್ಟ.
ಅದು ಏಳಾಯ್ತು, ಏಳಾಯ್ತು ಅದು.
ಪುಂಡ ಪಲ್ಯ ಸಿಗಲಾಗೈತಿ. ಅದ್ರ ಸಲಿಂದ ಪುಂಡ ಪಲ್ಯ ಸಲಿಂದ ವೇಟ್ ಮಾಡಾಕತ್ತೀವಿ. ಸಜ್ಜಿ ಹಿಟ್ಟು ಅಲ್ಲೇ ವೇಟ್ ಮಾಡಾಕತ್ತೈತಿ. ಅದು ಅದ್ರ ಟೈಮ್ ಬರಬೇಕು ಯಾವದಕ್ಕೂ, ಪ್ರತಿಯೊಂದಕ್ಕೂ ಪ್ರತಿಯೊಂದು ಅನ್ನದ ಅಗಳ ಮೇಲೆ ಕೂಡ ಹೆಸರಿರ್ತಂತ. ಇಂಥವ್ರೇ ತಿನ್ನಬೇಕು, ಇದೇ ಟೈಮಲ್ಲಿ ತಿನ್ನಬೇಕು, ಇದೇ ಇಂಥವ್ರಿಗೆ ಅದು ಸೇರಬೇಕು ಅನ್ನೋದು ಆ ಥರ ಆಗೈತಿ ಇದು ನಮ್ಮದು ಪರಿಸ್ಥಿತಿ. ಮೂರು ದಿನ ಆಯಿತು ಆ ಹಿಟ್ಟು ಸೋಸಿಟ್ಟು ಕಡುಬು ಮಾಡ್ಬೇಕಂತ, ಅದು ನಮ್ಗೆ ಸಿಗವಲ್ದು. ಯಾಕಂದ್ರೆ ನಮ್ಗಿನ್ನೂ ತಿನ್ನೋ ಋಣ ಬಂದಿಲ್ಲ ಅಂತ ನಾನು ಅನ್ಕೋತೀನಿ.
ಹೊಟ್ಟೆ ಬ್ಯಾನ್ ಬಂತು ನಂಗ.
ಹಾಗಾಗಿ
ನಕ್ಕು ನಕ್ಕು
ಅಲ್ಲೇ ಇಟ್ಟಿದ್ದೀನಿ. ಈಗ ಮತ್ತು ಜೋಳದ ಹಿಟ್ಟು ಈಗ ತೆಗೆದ್ಬಿಟ್ಟು ಜೋಳದ ಹಿಟ್ಟು ಸೋಸ್ಕೊಂಡು ಜೋಳದ ರೊಟ್ಟಿ ಮಾಡ್ಬೇಕ್ರಿ ಈಗ.
ಹೊಟ್ಟೆ ನೋವು ಬಂತು. ನಕ್ಕು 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 ನಕ್ಕು.
ಯಾಕೆ ಬಗ್ಗೆ ಹೊಟ್ಟೆ ನೋವು? ಯಾರು ನಕ್ಕಿದ್ದು?
ನಾನೇ.
ಯಾಕೆ ನಕ್ಕಿ?
ನೀನೇನು ಅನಿಸಿದ್ದು?
ನಾನೇನು ಮಾಡಿದೆ?
ಸೌಂಡ್ ಇಲ್ಲ ಅಂತ ಮಾತಾಡ್ದೆ.
ಅರ್ಥ ಆಯ್ತಾರ ನೀನು ಮಾತಾಡಿದೆ ಅಂತ? ಸೌಂಡ್ ಇಲ್ಲದೆ ಏನಂತ?
ಹ್ಮ್ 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 ಅದು ಈ ಶುದ್ಧ ಐತಿ, ಯಾರು ಮಾತಾಡ್ತಾರೆ ಸದಷ್ಟು.
ನಾನು ಸೌಂಡ್ ಇಲ್ಲದೆ ಮಾತಾಡಿದ್ದು ನಿಮ್ಗೇನು ಅರ್ಥ ಆಯಿತು ಕಮೆಂಟ್ ಮಾಡಿರಿ ನೋಡೋಣ.
ನನಗೆ ಅರ್ಥ ಆಗಿದ್ದು ಒಂದ್ ನಿಮಿಷನೂ ಬಾಯಿ ಮುಚ್ಕೊಂಡು ಕುಂದ್ರಲ್ಲ, ಚಂತಾನ ವಟ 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 ಅಂತಿರ್ತಿ ಅಂತಿರ್ತೀವಿ ನೀವು.
ಹೌದು, ಹಾಗೆ ಹೇಳಿದ್ದು. ಏನೋ ಹೇಳ್ತಾ ಇದ್ದೆ, ಮರ್ತೋಯ್ತು.
ಅದೇ ಪುಣ್ಯ ಪಲ್ಯ.
ಪುಂಡೆ ಪಲ್ಯ ಮುಗೀತು. ಪುಂಡೆ ಪಲ್ಯ ಪುಂಡೆ ಪಲ್ಯ.
ಇದು ಸೌತೆಕಾಯಿ.
ಹ್ಞೂ, ಸೌತೆಕಾಯಿ ಸೌತೆಕಾಯಿ ಕಟ್ ಮಾಡ್ತೀನಿ ರೀ ಈಗ. ಸೌತೆಕಾಯಿ ಕಟ್ ಮಾಡಿಬಿಟ್ಟು ಸೌತೆಕಾಯಿ ಸ್ವಲ್ಪ ಹುಳಿ ಮಾಡ್ತೀನಿ, ಜೋಳದ ರೊಟ್ಟಿ ಮಾಡ್ತೀನಿ.
ಸೌತೆಕಾಯಿ ಹೀಗೆ ಕಟ್ ಮಾಡೋದು ಮಾಡಕ.
ಬರ್ರಿ, ಏನೇನು ಮಾಡೋದು ಹೆಂಗೆ ಹೆಂಗೆ ಮಾಡೋದು ಮಾಡೋಣ್ರಿ ಅಂತ. ನೋಡ್ರಿ, ಇದು ಹುಳಿ ಮಾಡ್ಕೊಳಕ್ಕೆ ತುಂಬ ಸಣ್ಣಗೆ ಕಟ್ ಮಾಡ್ಕೊಬೇಕು ಸೌತೆಕಾಯಿ.
ಸ್ವಲ್ಪ ಜೋರಾಗಿ ಮಾತಾಡ್ರಲ್ಲ.
ಜೋರಾಗೆ ನಮ್ಮ ಸೌಂಡ್ ಫಸ್ಟೇ ಡಿ ಜೆ ಹಚ್ದಂಗೆ ಅದ್ ಬಗ್ಗೆ, ಅದರಲ್ಲೇ ಜೋರಾಗಿ ಮಾತಾಡಿದ್ರೆ ಮತ್ತೆ ಅವ್ರ ಕಿವಿ ಡಮಾರ್ ಅನ್ನೋದು ಏನು ಮಾಡಲಿ ಯಾವ.
ಡಿ ಜೆ ಹಚ್ಚಿದ್ರೆ ಏನೋ ಆಗಲ್ಲ ಅವ.
ಇದು ಈ ಟೈಮಲ್ಲಿ ತಿನ್ನೋದ್ಕಿಂತ ಇದು ಬೇಸಿಗೆದಿಂದ ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು. ಆದರೆ ಇಲ್ಲಿ ಸೌತೆಕಾಯಿ ಅದಾವಲ್ಲ, ಸುಮ್ಮನೆ ವೇಸ್ಟ್ ಮಾಡ್ಕೋಬಾರ್ದು. ಹಸಿದು ಎಷ್ಟಂತ ತಿನ್ನೋಕ್ಕಾಗತ್ತೆ ಇದು. ಹಾಗಾಗಿ ಪಲ್ಯ ಮಾಡೋದ್ಕಿಂತ ಮೊಸರಿದೆ, ಹಾಗಾಗಿ ಸೌತೆಕಾಯಿ ಹುಳಿ ಮಾಡೋಣ ಅಂತ.
ಹಣ ಮಾಡ್ತೀರಾ?
ಹ್ಞೂ,
ಅದು ಬೇಡ.
ಏನು
ಸೌತೆಕಾಯಿ ಹುಳಿ ಮೊಸರು ಹಾಕಿ ತಾನೆ?
ಅದಲ್ಲ, ಇದು ಬೇರೆ, ಇದು ಬೇರೆ ಬಗ್ಗೆ.
ಮತ್ತೆ ಅವತ್ತು ಬೆಂಡೆಕಾಯಿ ಮಾಡಿದ್ರಲ್ಲ ಅದು ಅಲ್ಲ, ಅದೇ ತಾನೇ?
ಹ್ಞೂ, ಅದು ಬೇರೆ, ಬೆಂಡೆಕಾಯಿ ರೀತಿ ಮಾಡಿರೋದೇ ಬೇರೆ, ಇದು ಮಾಡೋದೇ ಬೇರೆ.
ಇದು ನೀರು ಮಾಡಬೇಡಿ, ಸ್ವಲ್ಪ ಗಟ್ಟಿ ಮಾಡಿ,
ಹ್ಞೂ
ಗಟ್ಟಿ ಮಾಡಿ ಸ್ವಲ್ಪ.
ಹ್ಞೂ ಗಟ್ಟಿನೇ ಮಾಡ್ತೀನಿ ರೊಟ್ಟಿ ಜೊತೆಗೆ ತಿನ್ನಕ್ಕೆ.
ಅದು ಪರೋಟ ಸಂಗಟ ಐತಲ್ಲ,
ಹ್ಞೂ, ಅದು ಎಲ್ಲದಕ್ಕೂ ಬರ್ತದೆ. ಇದು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಮಸ್ತ್ ಇರ್ತದೆ. ಈ ಥರ ಕಟ್ ಮಾಡ್ಕೊಂಡ್ರೆ ಜಲ್ದಿ ಆಗ್ತದೆ ಇದು.
ಆಗಲ್ಲ, ಇದು ಇನ್ನೂ ಲೇಟ್ ಆತು.
ಹ್ಞೂ,
ತಲೆ ನುಸ್ಲತ್ತದ,
ಅಂದರೆ ನೋಡ್ರಿ ಎಷ್ಟು ಸಣ್ಣ ಆಗ್ತದೆ ಇದು. ಈ ಥರ ಪೂರಾ ಸಣ್ಣ ಬರ್ತದೆ.
ತಲೆ ನುಸ್ಲತ್ತದಮ್ಮ.
ಇದಕ್ಕೆ ತಲೆ ನುಸ್ತೈತಿ, ಕೆಲಸ ಇಲ್ಲ ಹಿಟ್ಟು ಸೋಸು.
ಹ್ಞೂ
ನೋಡ್ರಿ ಮಕ್ಕಳು ಈ ಥರ ಏನಾರ ಕೆಲಸ ಕೊಟ್ ಕೊಡಬೇಕು. ಬರೀ ಶಾಲೆಗೆ ಹೋಗಿ ಬರ್ತಾರ, ಅಯ್ಯೋ ನನ್ನ ಮಕ್ಕಳು ದಣಿತಾವ, ಹೋಮ್ವರ್ಕ್ ಮಾಡಿ ಹೈರಾಣ ಆತವ ಅನ್ನಕ್ಕೆ ಹೋಗ್ಬೇಡ್ರಿ. ಮಕ್ಳಿಗೆ ಹಂಗೆ ಸ್ವಲ್ಪ ಸ್ವಲ್ಪ ಕೆಲಸ ಕಲಿಸ್ಬೇಕು. ಹಾಗೆ ನಮ್ಮ ಜೊತೆ ಈ ಥರ ಅಡುಗೆ ಮಾಡೋ ಟೈಮ್ ಸೇರಿಸ್ಕೋಬೇಕು, ಅಡುಗೆ ಕಲಿಸ್ಬೇಕು.
ಅಡಿಗೆ ಬರ್ತದ ಅವು ನಂಗ.
ಯಾಕಂದ್ರೆ ಈಗೇ ನಾವು ಕಲಿಸ್ತೀವಿ ಅಂದ್ರೆ ಮುಂದೆ ಅವ್ರಿಗೂ ಅನುಕೂಲ ಆಗ್ತದೆ. ಸಡನ್ನಾಗಿ ಅವ್ರಿಗೆ ಮುಂದಕ್ಕೆ ಹೋದ್ಮೇಲೆ ಅವಾಗ ಮಾಡ್ಕೊಂಡು ತಿನ್ನು ಅಂದ್ರೆ ಅವ್ರಿಗೆ ಕಷ್ಟ ಆಗ್ತದೆ. ಹಾಗಾಗಿ ಪ್ರತಿಯೊಂದು ಮಕ್ಕಳಿಗೂ ನಾವು ಕಲಿಸ್ಕೊಂಡಿರ್ಬೇಕು ಎಲ್ಲ ರೀತಿ ಕೆಲಸ.
ಹಂಗಾಗಿ ಭಾಗ್ಯ ನೋಡ್ರಿ ಹೋಮ್ವರ್ಕ್ ಮಾಡೋ ತಾನು ಬಿಟ್ಬಿಡೋದು. ಹೋಮ್ವರ್ಕ್ ಮುಗಿಸಿಲ್ಲ ಅಂದ್ರೆ ಮತ್ತೆ ಹಾಕಿ ರುಬ್ಬೋದು. ಭಾಗ್ಯ ಹಿಟ್ಟು ಸೋಸ್ಕೊಡು, ಭಾಗ್ಯ ಬಾಂಡೆ ತೊಳಿ,
ಅದೇ ಜಲ್ದಾಗ ಹಾಕೋದಂಗೆ ಹಾಕು.
ಭಾಗ್ಯ ಬಾಂಡೆ ತೊಳಿ,
ಕೆಲಸ ಆಗತ್ತನ ಮಾತ್ರ, ಆಮೇಲೆ ಹೊಳ್ಳಿ ಕೆಲಸ ಸ್ಟಾರ್ಟ್ ಮಾಡೋದು.
ಭಾಗ್ಯ ಕಸ ಗುಡಿಸು, ಭಾಗ್ಯ ನೀರು ಕೊಡು, ಭಾಗ್ಯ ಖಾರದ ಡಬ್ಬಿ ಕೊಡು, ಭಾಗ್ಯ ಉಪ್ಪಿನ ಡಬ್ಬಿ ಕೊಡು, ಭಾಗ್ಯ ಸೌತೆಕಾಯಿ ಕಟ್ ಮಾಡಿಕೊಡು, ಭಾಗ್ಯ ಈರುಳ್ಳಿ ಕಟ್ ಮಾಡಿಕೊಡು. ಈ ಥರ ಭಾಗ್ಯನ ತಲೆ ತಿಂತಾ ಇರಬೇಕು. ನಾನು ಇಷ್ಟು ಅಯ್ಯಪ್ಪ ಇಟ್ಟು ನೋಡಿ ಪಾಯಿಂಟ್.
ಅದಕ್ಕೆ ತಲೆ ನೋಸ್ತದ ನಾನು.
ಇವತ್ತಿನ ಏನು ಹೇಳೇ ಇಲ್ಲ ನಿನಗೆ
ನಂಗೆ ಇವತ್ತು ಶಾಲೆಯಿಂದ ತಲೆ ನೋಸ್ಲತ್ತದ.
ಫ್ರೆಂಡ್ಸ್. ಇದೆಲ್ಲ ಟುಸ್ ಪಟಾಕಿ. ನಾನು ಇಷ್ಟೆಲ್ಲ ಹೇಳೋದೇ ಇಲ್ಲ ಭಾಗ್ಯನ್ಗೆ.
ಆ ಫ್ರೆಂಡ್ಸ್, ಸುಳ್ಳು ಸುಳ್ಳು ಸುಳ್ಳು.
ಇಲ್ಲ ಫ್ರೆಂಡ್ಸ್, ನಾನು ಇದೆಲ್ಲ ಭಾಗ್ಯನ್ಗೆ ಹೇಳಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಫ್ರೆಂಡ್ಸ್,
ಅಯ್ಯೋ ಪಾಪ.
ನಿಜ ಫ್ರೆಂಡ್ಸ್.
ಅದಕ್ಕೆ ಇವಾಗ ಹಿಟ್ಟು ಸೋಸ್ ಅಂದಿದ್ದು.
ನೋಡಿ ಫ್ರೆಂಡ್ಸ್, ನಾನು ತರಕಾರಿ ಕಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವ್ರು ತರಕಾರಿ ಕಟ್ ಮಾಡ್ತಾ ಇದ್ರು, ನನಗೆ ಹಿಟ್ಟು ಸೋಸ್ಕೊಡ್ಬೇಕಲ್ಲ ಫ್ರೆಂಡ್ಸ್, ಹೆಲ್ಪ್ ಮಾಡಬೇಕಲ್ಲ ಫ್ರೆಂಡ್ಸ್ ಭಾಗ್ಯ.
ಹ್ಞೂ, ಮಾಡ್ಬೇಕು ಮಾಡ್ಬೇಕು. ಹ್ಞೂ.
ಎಲ್ಲ ಟುಸ್ ಪಟಾಕಿ ಫ್ರೆಂಡ್ಸ್. ಇದು ದೀಪಾವಳಿ ಪಟಾಕಿ ಅಲ್ಲ ಫ್ರೆಂಡ್ಸ್, ಇದು ಸುಮ್ಮನೆ ಟುಸ್ ಪಟಾಕಿ ಫ್ರೆಂಡ್ಸ್.
ಅಲ್ಲ, ಇದು ಸುಳ್ಳು ಅಲ್ಲ ಫ್ರೆಂಡ್ಸ್, ನಿಜ ಫ್ರೆಂಡ್ಸ್.
ಇಲ್ಲ ಫ್ರೆಂಡ್ಸ್, ಸುಳ್ಳು ಹೇಳ್ತಾ ಇದ್ದಾರೆ ಭಾಗ್ಯ. ಮಂಗಳೂರು ಭಾಷೆಯಲ್ಲಿ ಮಾತಾಡೋಣ,
ಹಾಂ, ಮಂಗಳೂರು ಭಾಷೆ
ಮಾತಾಡು. ನೀನು ಬೆಂಗಳೂರು ಭಾಷೆಯಲ್ಲಿ ಮಾತಾಡು, ನಾನು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮಾತಾಡ್ತೀನಿ.
ಯಾವ ನನಗೆ ಬರಲ್ಲ. ಬೆಂಗಳೂರು ಭಾಷೆ ಹೇಳತ್ತೀರಿ?
ಹ್ಞೂ, ಬೆಂಗಳೂರು ಭಾಷೆ ಮಾತಾಡು, ಮತ್ತು ನಾನು ನಮ್ಮೂರು ಭಾಷೆ ಮಾತಾಡ್ತೀನಿ.
ಹ್ಞೂ, ಚಂದ ಇದ್ದೀರಿ ಚಂದ ಇದ್ದೀರಿ ತೋರಿ. ನಮ್ಮ ಭಾಷೆನೇ ಬರ್ತದ ಆ ಕಡೆ. ಮನೆಗೆ ಇದ್ದಕ್ಕಾರ ನಮ್ಮೂರ ಭಾಷೆ ಬರ್ತದ, ಶಾಲೆಗೆ ಹೋದ್ನಿ ಅಂದ್ರೆ ಬೆಂಗಳೂರು ಭಾಷೆ ಬರ್ತದ. ಹಂಗ್ಯಾಕ್ರಿ ಇದು?
ಎಷ್ಟೇ ಆದ್ರೂ ನೋಡ್ರಿ, ನಾವು ಮನೆಗೆ ಬಂದ್ವಿ ಅಂದ್ರೆ ಒಟ್ಟೆ ನಮಗೆ ಬೆಂಗಳೂರು ಭಾಷೆ ಬರಲ್ಲ.
ಹಂಗ್ಯಾಕವ ಇದು?
ಮತ್ತೆ ನಾವು ಫ್ರೆಂಡ್ಸ್ ಜೊತೆಗೆ ಸೇರಿದ್ವಿ ಅಂದ್ರೆ ನಮ್ಮೂರ್ ಭಾಷೆ ಬರಲ್ಲ. ಹಂಗ
ಹೊಟ್ಟೆ
ಅದೇನಂತ ಗೊತ್ತಾಗಿಲ್ಲ.
ಶಾಲೆಗೆ ಹೋದ ತಕ್ಷಣ ಹಾಂ
ನಾನ್ ಕೇಳ್ತೀನಿ, ನೀನ್ ಹೇಳ. ಚೆನ್ನಾಗಿದೆಯಾ ಭಾಗ್ಯ?
ಚಲೋ ಐತಿ ತೋವ.
ಊಟ ಮಾಡ. ಇಲ್ಲ, ನನಗೆ ಬರಲ್ಲ,
ಮನೆ ಮುಂದೆ ಯಾರ್ಗ ಅವ್ರ ಊರ ಭಾಷೆನ ಅವ್ರ.
ನನಗೆ ಬರಲ್ಲ ಊಟ. ಇವಾಗ
ಊಟ ತಿಂದ ಅಮ್ಮ?
ನಾ ಊಟ ಮಾಡಿದೆ, ನೀ ಮಾಡಿದೆ ಊಟ?
ನಂದು ಊಟ ಆಯ್ತು. ನೀವೇನು ಊಟ ಮಾಡಿದ್ರಿ?
ಊಟ ಮಾಡಿದ್ರಿ ಅಲ್ಲ, ನೀವೇನು ಊಟ ಮಾಡಿರಿ ಮಾಡಿರ ಹಂಗೆ ಹೇಳ್ತಾರ. ಅಯ್ಯೋ ನನಗೆ ಗೊತ್ತಿಲ್ಲ ಹೋಗ್ರಿ ಬೆಂಗಳೂರು ಭಾಷೆ.
ನೀವೇನು ಊಟ ಮಾಡಿದ್ರಿ?
ನಾನು ಅನ್ನ ಸಾಂಬಾರು ಉಂಡೆ.
ಹೌದಾ? ಯಾವ ಸಾಂಬಾರು ಮಾಡಿದ್ರಿ?
ಓ ಬೆಳೆ ಹೋಯ್ತು ಜೋಲಿ, ಹೋಯ್ತು ಜೋಲಿ.
ಬ್ಯಾಳಿ ಸಾರು.
ಬ್ಯಾಳಿ ಸಾರು ಮಾಡಿದ್ದೆ.
ಹಾ, ತೊಗರಿ ಬ್ಯಾಳಿನೋ ಯಾವುದು?
ನೀನ್ ನೋಡಿ ನಮ್ಮೂರ್ ಭಾಷೆ ಮಾತಾಡಿದೆ ಹೋಗ. ಎಲ್ಲ ಉಲ್ಟಾ ಪಲ್ಟಾ ಆಯ್ತು ನೋಡ್ರಿ, ತರಕಾರಿ ಕಟ್ ಮಾಡಿದ್ದಾಯ್ತು.
ಹಂಗೆ ಬರ್ತಾವು. ಎರಡು ಜಲ್ದಿ ಐತಲ್ಲ ತರಕಾರಿ ತರಕಾರಿ ಸೌತೆಕಾಯಿ.
ಹ್ಮ್ ಹುಳಿ ಮಾಡಿ ಸಿಗ್ತೀನಿ ರೀ ಮತ್ತೆ ನಿಮಗ.
ಬಾಯ್ ಬಾಯ್.
ಇಲ್ಲ
ಸೌತೆಕಾಯಿ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಆಗಿದೆ. ಇಲ್ಲಿ ಅಪ್ಪ ಊಟ ಮಾಡ್ತಿದ್ದಾರೆ ಈ ತಟ್ಟೆಯಲ್ಲಿ.
ಹಂಗೆ ನಮ್ಮ ತಾಟಿಗೆ ತೆಗೆದಕ್
ನೋಡಿ ಇಲ್ಲಿ ಇದೇನಮ್ಮ ಸೊಪ್ಪು?
ಮೆಂತ್ಯ ಸೊಪ್ಪು.
ಆ ಮೆಂತ್ಯ ಸೊಪ್ಪು, ಸೌತೆಕಾಯಿ, ಈರುಳ್ಳಿ, ಟೊಮ್ಯಾಟೊ, ರೊಟ್ಟಿ ಮತ್ತು ಸೌತೆಕಾಯಿ ಹುಳಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಮ್ಮ ರೊಟ್ಟಿ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ರೊಟ್ಟಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಉತ್ತರ ಕರ್ನಾಟಕ ಊಟ. ಅಂದರೆ ಮೆಂತ್ಯ ಸೊಪ್ಪು, ಟಮಾಟಿ, ಈರುಳ್ಳಿ, ಸೌತೆಕಾಯಿ ರೊಟ್ಟಿ ಮತ್ತಿದು ಸೌತೆಕಾಯಿ ಹುಳಿ ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಊಟ. ಎಷ್ಟು ಮಸ್ತ್ ಇರುತ್ತೆ ಅಂದರೆ ಉತ್ತರ ಕರ್ನಾಟಕದ ಊಟ. ನೀವು ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ. ಇದು ರೆಸಿಪಿ ತುಳಜಾ ಬ್ಲಾಗ್ ಛೀ ತುಳಜಾ ಚಾ ಅಡುಗೆ ಮನೆ ಚಾನಲಲ್ಲಿರುತ್ತೆ. ನೀವು ನೋಡಿ ಮಾಡ್ಕೊತೀನಿ. ನಮ್ಮ ಉತ್ತರ ಕರ್ನಾಟಕ ಶೈಲಿ ಸೌತೆಕಾಯಿ ಮ ಸೌತೆಕಾಯಿ ಸೌತೆಕಾಯಿ ಹುಳಿ. ಹಂಗೆ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಎಲ್ಲ ರೀತಿಯ ಉತ್ತರ ಕರ್ನಾಟಕ ಹಳೆ ರೀತಿ ರೆಸಿಪಿಗಳನ್ನ ಹಾಕಿದ್ದಾರೆ ಅಮ್ಮ. ಅದನ್ನ ನೋಡಿ ನೀವು ಮಾಡ್ಕೊತೀನಿ. ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ದೊಡ್ಡವರಿಂದ ಚಿಕ್ಕವ್ರವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಉತ್ತರ ಕರ್ನಾಟಕ ರೆಸಿಪಿ. ಆ ಚಾನಲ್ಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಳಗಿನ ನಾಷ್ಟ ಆಗಲಿ, ಮಧ್ಯಾಹ್ನ ಊಟಕ್ಕಾಗಲಿ ತುಂಬ ರೆಸಿಪಿಗಳಿದ್ದಾವೆ. ನೀವು ನೈಟ್ ಊಟಕ್ಕಾಗಲಿ ಈಸಿಯಾಗಿ ಬೇಗ ಮಾಡುವಂಥ ರೆಸಿಪಿಗಳನ್ನೂ ಇದ್ದಾವೆ. ನೀವು ಮಾ ನೋಡಿ ಮಾಡ್ಕೊತೀನಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾರು ಚಿಕ್ಕ ಮಕ್ಕಳು ತರಕಾರಿ ತಿನ್ನಲ್ಲ, ಅದು ಅದು ಯಾವ ಥರ ತಿನ್ನಿಸ್ಬೇಕು ಅಂತಲೂ ಮಾಡಿ ಹಾಕಿರ್ತಾರೆ. ತಿನ್ನಿ, ಛೀ ಮಾಡ್ಕೊಂಡು ತಿನ್ನಿ. ಮಕ್ಕಳು ತಿನ್ನೋ ಅಂಥ ರೆಸಿಪಿನೂ ಮಾಡಿ ಹಾಕಿದ್ದಾರೆ, ನೀವು ಮಾಡ್ಕೊತೀನಿ. ಹಾಗೆ ಮಕ್ಕಳಿಗೂ ಮಾಡಿಕೊಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಮಾತಾಡೋದ್ರಲ್ಲಿ ತಪ್ಪು ಏನಾದರೂ ಇದ್ದರೆ ಸಾರಿ. ಹಾಗೆ ನನ್ನ ಮಾತು ಯಾರ್ಯಾರಿಗೆ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಹಾಗೆ ನನಗಂತ ಕಮೆಂಟ್ ಮಾಡಿ, ಹಾಗೆ ಬ್ಲಾಗಿಗೂ ಕಮೆಂಟ್ ಹಾಕಿ. ಟೋಟಲಾಗಿ ಎಲ್ಲರೂ ಎರಡೆರಡು ಕಮೆಂಟ್ ಹಾಕಿ. ನನ್ನ ಮಾತು ಇಷ್ಟ ಆಗಿದ್ದರೆ ಹಾಯ್ ಭಾಗ್ಯ ಅಂತ ಕಮೆಂಟ್ ಹಾಕಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನಮ್ಮ ಬ್ಲಾಗ್ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲರಿಗೂ take care, bye bye, good night. Thank you video ನೋಡಿದ್ದಕ್ಕೆ.